ಶ್ರೀ ಗುರುಚರಿತ್ರೆ ಅಧ್ಯಾಯ 22. ಶ್ರೀ ಗಣೇಶಾಯ ನಮಃ. ಶ್ರೀ ಸರಸ್ವತೇ ನಮಃ. ಶ್ರೀ ಗುರುಭ್ಯೋ ನಮಃ. ಮುಂಬರುವ ಅಧ್ಯಾಯ 22, 23 ಮತ್ತು 24 ಕೆಲವು ಸೂಕ್ಷ್ಮ ವಿಷಯಗಳನ್ನು ತಿಳಿಸುತ್ತವೆ. ತ್ರಿವಿಕ್ರಮ ಎನ್ನುವಂತಹ ಒಬ್ಬ ಮಹಾ ಸನ್ಯಾಸಿಗೂ ಕೂಡ ಶ್ರೀ ಗುರುಗಳು ಧರ್ಮ ಸೂಕ್ಷ್ಮವನ್ನು ತಿಳಿಸಿಕೊಟ್ಟರು. ಸದ್ಗುರುವಿನ ಭಕ್ತರಾದ ಸಂಸಾರಿಗರು ಕೂಡ ಅಂತರಂಗದಲ್ಲಿ ನಿಷ್ಕಾಮರಾದ ಸನ್ಯಾಸಿಗಳೇ ಆಗಿರುತ್ತಾರೆ. ಸದ್ಗುರುವನ್ನು ಆಶ್ರಯಿಸಿದ ಸನ್ಯಾಸಿಗಳು ದ್ವಂದ್ವಗಳನ್ನು ಬಿಡದಿರುವ ಸಂಸಾರಿಗರೇ ಆಗಿರುತ್ತಾರೆ. ಕಥಾರಂಭವನ್ನು ಮಾಡೋಣ. ನಾಮಧಾರಕ ಹೇಳುತ್ತಾನೆ, ಸಿದ್ಧಮುನಿಗಳೇ, ನಿಮ್ಮಿಂದ ನನ್ನ ಅಜ್ಞಾನಾಂಧಕಾರ ನಾಶವಾಗಿ ಜ್ಞಾನೋದಯವಾಯಿತು. ಅದರಿಂದ ನೀವೇ ನನ್ನ ಗುರುದೇವರಾಗಿದ್ದೀರ. ಕಾಮಧೇನುವಿನಂತಹ ಶ್ರೀ ಗುರುಚರಿತ್ರೆ ನನಗೆ ಶ್ರವಣ ಮಾಡಿಸಿ ನನ್ನಲ್ಲಿ ಗುರುಭಕ್ತಿಯನ್ನು ಅರಳಿಸಿದಿರಿ. ಶ್ರೀ ಗುರುಕಥೆಯು ನನ್ನ ಮನಸ್ಸನ್ನು ಅಪಹರಿಸಿದೆ. ಅದಾದ ಮೇಲೆ ಏನು ನಡೆಯಿತು ಎಂಬುದನ್ನು ದಯವಿಟ್ಟು ವಿವರಿಸಿ ಎಂದು ಬೇಡಿಕೊಳ್ಳುತ್ತಾನೆ. ಅದಕ್ಕೆ ಸಿದ್ಧಯೋಗಿ, ಮಗು, ನಿನಗೆ ಗುರುಕೃಪೆ ಲಭಿಸಿದೆ. ನಿನಗೆ ಈ ಕಥೆಯನ್ನು ಕೇಳಿಸುವುದರಿಂದ ನನ್ನ ಜನ್ಮ ಕೂಡ ಧನ್ಯವಾಗುತ್ತದೆ. ಆ ನಂತರ ಶ್ರೀ ಗುರುವು ಗಂಧರ್ವಪುರಿ ಸೇರಿ ಭೀಮಾ ಅಮರಜ ಸಂಗಮದಲ್ಲಿ ನಿವಾಸ ಮಾಡಿದ್ದರಿಂದ ಈ ಕ್ಷೇತ್ರದಲ್ಲಿ ಅಪಾರವಾದ ಮಹಿಮೆ ಪ್ರಕಟವಾಗುತ್ತದೆ. ಇಲ್ಲಿ ಈ ಎರಡು ನದಿಗಳು ಸೇರಿ ಉತ್ತರ ದಿಕ್ಕಿಗೆ ಪ್ರವಹಿಸುತ್ತವೆ. ಆದ್ದರಿಂದ ಇದು ಬಹಳ ಪ್ರಸಿದ್ಧವಾದ ಕ್ಷೇತ್ರವಾಗಿದೆ. ಇಲ್ಲಿ ಅಪಾರ ಮಹಿಮೆಗಳುಳ್ಳ 8 ತೀರ್ಥಗಳಿವೆ. ಇಲ್ಲಿ ಕೂಡ ಶ್ರೀಗುರುವು ಅದೃಶ್ಯ ರೂಪದಲ್ಲಿ ನಿತ್ಯ ನಿವಾಸಿಯಾಗಿದ್ದಾರೆ. ಆತನ ಪಾದಗಳಲ್ಲಿ ಸಕಲ ತೀರ್ಥಗಳಿದ್ದರೂ ಮರೆಯಾಗಿದ್ದ ಈ ಕ್ಷೇತ್ರ ಮಹಾತ್ಮೆಯನ್ನು ಬೆಳಗಿಸಲು ಅವರು ಇಲ್ಲಿ ವಿಜಯ ಮಾಡಿದರು. ಅವರು ಇಲ್ಲಿ ಕೂಡ ಮೊದಲು ನಮ್ಮ ಮಹಿಮೆಯನ್ನು ಪ್ರಕಟಿಸದೆ ಗುಪ್ತವಾಗಿ ಸಾಧು ಜೀವನವನ್ನು ಮಾಡಿದರು. ಅವರು ಸಂಗಮದ ಹತ್ತಿರದ ಕಾಡಿನಲ್ಲಿ ಸಂಚರಿಸುತ್ತಾ ಹತ್ತಿರದಲ್ಲೇ ಇದ್ದ ಗಂಧರ್ವಪುರಕ್ಕೆ ಭಿಕ್ಷೆ ಹೋಗುವರು. ಆ ಗ್ರಾಮದಲ್ಲಿ ಸರಿಸುಮಾರು 100 ಬ್ರಾಹ್ಮಣ ಕುಟುಂಬಗಳಿದ್ದವು. ಅವರೆಲ್ಲರೂ ವೇದ ಪಾರಾಯಣರಾಗಿದ್ದರು. ಆ ಗ್ರಾಮದಲ್ಲಿ ಗುಣವಂತನಾದ ಒಬ್ಬ ಬಡ ಬ್ರಾಹ್ಮಣನಿದ್ದ. ಅವನ ಭಾರ್ಯೆ ಪತಿವ್ರತೆ.
ಅವರಲ್ಲಿ ಒಂದು ಮುದಿಗೊಡ್ಡು ಎಮ್ಮೆ ಇತ್ತು. ಗ್ರಾಮದಲ್ಲಿನ ರೈತರು ಅದನ್ನು ಮಣ್ಣು, ಮರಳು ಮುಂತಾದವನ್ನು ಹೊರಲು ಬಾಡಿಗೆಗೆ ತೆಗೆದುಕೊಂಡು ಹೋಗುತ್ತಿದ್ದರು. ಆ ಬ್ರಾಹ್ಮಣ ಭಿಕ್ಷೆಯಿಂದಲೂ ಎಮ್ಮೆಯಿಂದ ದೊರೆತ ಬಾಡಿಗೆಯಿಂದಲೂ ಜೀವನವನ್ನು ಸಾಗಿಸುತ್ತಿದ್ದ. ಶ್ರೀ narasimha saraswathi ಸ್ವಾಮಿಗಳು ಆಗಾಗ್ಗೆ ಇವರ ಮನೆಗೆ ಭಿಕ್ಷೆಗೆ ಹೋಗುತ್ತಿದ್ದರು. ಅದನ್ನು ನೋಡಿದ ಕೆಲವರು, ಗ್ರಾಮದಲ್ಲಿ ಶ್ರೋತ್ರಿಯರು ಶ್ರೀಮಂತರೂ ಆದ ಇಷ್ಟು ಬ್ರಾಹ್ಮಣರಿರುವಾಗ ಈ ಸನ್ಯಾಸಿ ಅಂಥವರ ಮನೆಗಳಿಗೆ ಹೋಗದೆ ಆ ದರಿದ್ರ ಬ್ರಾಹ್ಮಣ ಮನೆಗೆ ಹೋಗಬೇಕೇಕೆ, ಅಲ್ಲಿ ಅವರಿಗೇನು ದೊರೆಯುತ್ತದೆ ಎಂದು ವಿಮರ್ಶೆ ಮಾಡಿಕೊಳ್ಳುತ್ತಾರೆ. ಆದರೆ ಶ್ರೀಕೃಷ್ಣ ಕೂಡ ದುರ್ಯೋಧನನಂತಹ ರಾಜನ ಭವನಕ್ಕೆ ಹೋಗದೆ ಬಡವನಾದ ವಿದುರ ಮನೆಗೆ ಹೋದ. ಭಗವಂತನಿಗೆ ಸತ್ವಗುಣದಲ್ಲಿ ಪ್ರೀತಿಯೇ ಹೊರತು ಧನಮದದಲ್ಲಿ ಸಿಕ್ಕಿಕೊಂಡವರಲ್ಲಿ ಅವನಿಗೇನು ಕೆಲಸ. ಅವನು ಅನುಗ್ರಹ ಮಾಡಿದರೆ ಕ್ಷಣದಲ್ಲಿ ದರಿದ್ರನಿಗೆ ಸಾಮ್ರಾಜ್ಯವನ್ನು ಅನುಗ್ರಹಿಸಬಲ್ಲವನು. ಆ ವಿಷಯದಲ್ಲಿ ಅವನ ಮಹಿಮೆಯೆಂದರೆ ಬ್ರಹ್ಮಲಿಪಿ ಕೂಡ ಬದಲಾಗಬೇಕಾದದ್ದೇ. ವೈಶಾಖ ಮಾಸದಲ್ಲಿ ಒಂದು ಮಧ್ಯಾಹ್ನ ಬಿಸಿಲು ಬೆಂಕಿಯಂತೆ ಸುಡುತ್ತಿರುವ ಸಮಯದಲ್ಲಿ ಶ್ರೀಗುರುವು ಆ ಬ್ರಾಹ್ಮಣನ ಮನೆಗೆ ಭಿಕ್ಷೆಗೆ ಹೋಗಿದರು. ಆ ದಿನ ಗ್ರಾಮದಲ್ಲಿ ಯಾರೂ ಆ ಎಮ್ಮೆಯನ್ನು ಬಾಡಿಗೆಗೆ ತೆಗೆದುಕೊಂಡು ಹೋಗಿರಲಿಲ್ಲ. ಆ ಬ್ರಾಹ್ಮಣ ಭಿಕ್ಷೆಗೋಸ್ಕರ ಗ್ರಾಮದೊಳಕ್ಕೆ ಹೋಗಿದ್ದ. ಶ್ರೀಗುರುವು ಬಾಗಿಲಲ್ಲಿ ನಿಂತು ಭವತಿ ಭಿಕ್ಷಾಂದೇಹಿ ಎಂದರು. ಆ ಮನೆಯೊಡತಿ ನಮಸ್ಕಾರ ಮಾಡಿ, ಸ್ವಾಮಿ, ಯಜಮಾನರು ಭಿಕ್ಷಾಟನೆಗಾಗಿ ಗ್ರಾಮದೊಳಕ್ಕೆ ಹೋಗಿದ್ದಾರೆ. ಅವರು ಬರುವ ಸಮಯವಾಗಿದೆ. ಕೋಪಗೊಳ್ಳದೆ ದಯೆಯಿಂದ ಸ್ವಲ್ಪ ಕಾಲ ನೀವು ಈ ಆಸನದ ಮೇಲೆ ಕುಳಿತುಕೊಳ್ಳಿ ಎಂದು ಮಣೆಯನ್ನು ಹಾಕುತ್ತಾಳೆ. ಶ್ರೀಗುರುವು ಮಣೆಯ ಮೇಲೆ ಕೂತು ಕಿರುನಗೆ ನಗುತ್ತಾ, ನಿನ್ನ ಗಂಡ ಬರುವವರೆಗೂ ಕಾಯಲು ಸಮಯವಿಲ್ಲ. ನಮಗೆ ಭಿಕ್ಷೆಯೇ ಬೇಕೆಂಬುದೇನೂ ಇಲ್ಲ. ನಿಮ್ಮ ಮನೆಯ ಮುಂದೆ ಇರುವ ಎಮ್ಮೆಯ ಹಾಲು ಸ್ವಲ್ಪ ಕೊಟ್ಟರೂ ಸಾಕು ಎನ್ನುತ್ತಾರೆ. ಆಗ ಆಕೆ, ಸ್ವಾಮಿ, ಇದು ಗೊಡ್ಡೆಮ್ಮೆ. ಒಂದು ಸಲವಾದರೂ ಎದೆಗೆ ಬರಲಿಲ್ಲ, ಈಯಲಿಲ್ಲ. ಈಗ ಇದು ಬಹಳ ಮುದಿಯಾಗಿದೆ. ಹಲ್ಲುಗಳು ಕೂಡ ಬಿದ್ದು ಹೋಗುತ್ತಿವೆ. ಇದನ್ನು ಭಾರ ಹೊರಲು ಉಪಯೋಗಿಸಿಕೊಳ್ಳುತ್ತಿದ್ದೇವೆ ಎನ್ನುತ್ತಾಳೆ. ಶ್ರೀಗುರುವು ಅದನ್ನು ಕೇಳಿಸಿಕೊಳ್ಳದೆ, ಈ ಬರಿಯ ಮಾತುಗಳೇಕೆ? ಆದರೂ ನೋಡೋಣ, ಹಾಲು ಕರೆ ಎನ್ನುತ್ತಾರೆ. ಅವರು ಸ್ವಯಂ ತಾವೇ ನೋಡಿದರೆ ನಿಜ ತಿಳಿಯುತ್ತದೆ ಎಂದು ಯೋಚಿಸಿ ಆಕೆ ಪಾತ್ರೆ ತಂದು ಹಾಲು ಕರೆಯಲಾರಂಭಿಸುತ್ತಾಳೆ. ಆಶ್ಚರ್ಯ, ಆ ಗೊಡ್ಡೆಮ್ಮೆ ಎರಡು ಪಾತ್ರೆಗಳ ತುಂಬ ಹಾಲು ಕೊಡುತ್ತದೆ. ಇದನ್ನು ನೋಡಿದ ಆ ಗರತಿ ಆಶ್ಚರ್ಯಪಟ್ಟು ಆ ಯತೀಶ್ವರರು ಸಾಕ್ಷಾತ್ ಪರಮೇಶ್ವರನೇ ಎಂದು ತಿಳಿದುಕೊಂಡು ತಕ್ಷಣವೇ ಹಾಲು ಕಾಯಿಸಿ ಸ್ವಾಮಿಗೆ ಸಮರ್ಪಣೆಯನ್ನು ಮಾಡುತ್ತಾಳೆ. ಶ್ರೀಗುರುವು ಹಾಲು ಕುಡಿದು ಸಂತೋಷಪಟ್ಟು, ಅಮ್ಮ, ನೀವು ಅಖಂಡೈಶ್ವರ್ಯದಿಂದಲೂ ಪುತ್ರ ಪೌತ್ರರಿಂದಲೂ ಸುಖಿಗಳಾಗುತ್ತೀರಿ ಎಂದು ಆಶೀರ್ವಾದ ಮಾಡಿ ಸಂಗಮಕ್ಕೆ ಹೊರಟು ಹೋದರು.
ಆ ನಂತರ ಆ ಬ್ರಾಹ್ಮಣ ಮನೆಗೆ ಬಂದು ನಡೆದ ವಿಚಿತ್ರವನ್ನು ತಿಳಿದುಕೊಂಡು ಭಾರ್ಯ ಸಹಿತನಾಗಿ ಸಂಗಮಕ್ಕೆ ಹೋಗಿ ಸ್ವಾಮಿಯನ್ನು ಪೂಜೆ ಮಾಡುತ್ತಾನೆ. ಅವರಿಗೆ ಸ್ವಾಮಿ ಪ್ರಸಾದಿಸಿದ ವರ ಕಾಲಾನಂತರದಲ್ಲಿ ಅಕ್ಷರಶಃ ಫಲವಾಗುತ್ತದೆ. ಹೀಗೆಂದು ಸಿದ್ಧಯೋಗಿ ನಾಮಧಾರಕನಿಗೆ ತಿಳಿಸುತ್ತಾರೆ. ಇಲ್ಲಿಗೆ ಅಧ್ಯಾಯ 22 ಮುಕ್ತಾಯವಾಗುತ್ತದೆ. ಶ್ರೀ ದತ್ತಾಯ ಗುರುವೇ ನಮಃ. ಶ್ರೀಪಾದ ಶ್ರೀವಲ್ಲಭಾಯ ನಮಃ. ಶ್ರೀ ನರಸಿಂಹ ಸರಸ್ವತಿಯೇ ನಮಃ. ಗುರುಗಳ ಪಾದಗಳಿಗೆ ನಮಸ್ಕಾರ ಮಾಡುತ್ತಾ ಈ ಅಧ್ಯಾಯವನ್ನು ದತ್ತನಿಗೆ ಅರ್ಪಣೆಯನ್ನು ಮಾಡೋಣ. ಶ್ರೀ ಕೃಷ್ಣಾರ್ಪಣಮಸ್ತು.